ಮೊದಲನೇ ಬಾರಿ ಎಂ ಎಲ್ ಎ ಆದವರು ಎರಡನೇ ಬಾರಿ ಆಗೋದಿಲ್ಲ ಅಂತಕ್ಕಂಥ ನಮ್ಮ ಕೋಟೆ ಇತಿಹಾಸದಲ್ಲಿ ಅದನ್ನ ಅನಿಲ್ ಚಿಕ್ಕಮಾದು ಅವರು ಮುರಿದಿದ್ದಾರೆ, ಅದನ್ನ ದಾಖಲೆ ಮಾಡಿದ್ದಾರೆ. ದಾಖಲೆ ಮಾಡಿ ಈಗ ಎರಡನೇ ಬಾರಿ ಅವರು ಎಂ ಎಲ್ ಎ ಆದ್ಮೇಲೆ
ನಮ್ಮ ದಿವಂಗತ ಧ್ರುವನಾರಾಯಣ ಸಾಹೇಬರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ಅವರ ಸಹಕಾರದಿಂದ ಇವತ್ತು ಅನಿಲ್ ಚಿಕ್ಕಮಾದು ಅವರಿಗೆ ಹೆಚ್ಚಿನ ರೀತಿ ಸಹಾಯ ಆಗಿ ಇವತ್ತು ಎರಡನೇ ಬಾರಿ ಶಾಸಕರಾಗಿದೆ ಆಗಿರೋದಕ್ಕೆ ಅವರ ಕೃಪಾ ಕಟಾಕ್ಷನೇ ಕಾರಣ.
ಸಚಿವರ ಸ್ಥಾನನ ಕೊಡ್ತಾರೆ ನಮ್ಮ ತಾಲೂಕಿಗೆ. ಯಾಕೆ ಅಂತಂದ್ರೆ ಎಂಟು ಜಿಲ್ಲೆಯಲ್ಲಿ ಎಸ್ ಟಿ ಸಮುದಾಯಕ್ಕೆ ಸೇರಿದ ನಮ್ಮ ಶಾಸಕರೇ ನಾಯಕ ಸಮಾಜಕ್ಕೆ ಸೇರಿದ ಏಕೈಕ ಶಾಸಕರು. ಆ ಒಂದು ಕಾರಣಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಮಂತ್ರಿಗಳನ್ನ ಕೊಡ್ತಾರೆ ಸಿದ್ದರಾಮಯ್ಯ ಸಾಹೇಬರು ಅಂತ ಭರವಸೆ ಇದೆ.
ಕೋಟೆ ಜನ ತುಂಬ ತುಂಬ ಅದೃಷ್ಟ ಅಂತಂದ್ರೆ ಈಗ ನೆಕ್ಸ್ಟ್ ಈಗ ಈಗ ಎರಡನೇ ವರ್ಷಕ್ಕೆ ಮಿನಿಸ್ಟರ್ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಆಯ್ತಾರೆ, ಮಿನಿಸ್ಟರ್ ಆಗ್ತಾರೆ. ಅದು ಯಾವ ಕಾರಣಕ್ಕೂ ನಾವು ಅದನ್ನ ಮಿನಿಸ್ಟರ್ ಆಗೋದನ್ನ ತಪ್ಸಕ್ಕಾಗಲ್ಲ.
ನಮ್ಮ ಯತಿನ ಸಿದ್ದರಾಮಯ್ಯ ಸಾಹೇಬರು ಮತ್ತು ಇವ್ರನ್ನ ಒಂಥರ ಜೋಡಿ ಎತ್ತುಗಳ ಥರ ನೋಡ್ಕೊತಾರೆ. ಆ ಅದನ್ನು ಇವರು ಕೂಡ ಉಳಿಸ್ಕೊಂಡಿದ್ದಾರೆ. ಜನಗಳ ವಿಶ್ವಾಸನೂ ಕೂಡ ಇದೆ. ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ, ಜನನೂ ರಾಗಿಯಾಗಿ ಬೆಳೀತಾ ಇದ್ದಾರೆ.
ಜೊತೆಗೆ ದಿವಂಗತ ಎಸ್ ಚಿಕ್ಕಮಾದು ಸಾಹೇಬರ ಒಂದು ಆಸೆ ಏನಿತ್ತು, ಅವ್ರನ್ನ ನಾವು ಸಚಿವರಾಗಿ ನೋಡಬೇಕು ಅನ್ನೋ ಆಸೆ ಇತ್ತು. ಅವ್ರ ಮಗನಲ್ಲಿ ಇವತ್ತು ಅದನ್ನು ಕಾಣಬೇಕು ಅಂತ ಇಡೀ ಆ ಭಾಗದ ಒಂದು ಈ ಜನಾಂಗದವ್ರ ಆಸೆ ಇದೆ.
ಅನಿಲ್ ಚಿಕ್ಕಮಾದು ಅವರು ನನಗೆ ಅಷ್ಟು ಪರಿಚಯ ಇರ್ತಕ್ಕಂಥದ್ದು ವ್ಯಕ್ತಿ. ಅವ್ರ ತಂದೆಯವರು ನಾನು ತುಂಬ ಸ್ನೇಹಿತರು ಇದ್ದಾಗ ಏನಾಯಿತು, ಇದ್ದಕ್ಕಿದ್ದಂಗೆ ಒಂದು ಸರಿ ತಂದೆಯವರ ನಿಧನದಿಂದಾಗಿ ಅನಿಲ್ ಚಿಕ್ಕಮಾದು ಅವರಿಗೆ ನಮ್ಮ ಎಚ್ ಡಿ ಕೋಟೆಯಲ್ಲಿ ಒಂದು ಅವಕಾಶವನ್ನು ಕಾಂಗ್ರೆಸ್ ಪಕ್ಷ ಮಾಡಿಕೊಟ್ಟಿದೆ. ಕಾಂಗ್ರೆಸ್ ಪಕ್ಷ ಮಾಡಿಕೊಟ್ಟಂಥ ನಂತರದಲ್ಲಿ ಅನಿಲ್ ಚಿಕ್ಕಮಾದು ಅವರು ಅವ್ರ ತಂದೆ ಎಷ್ಟು ಕಾರ್ಯ ಕೆಲ ಕೆಲಸ ಕಾರ್ಯಗಳನ್ನ ಮಾಡಿದರೋ ಅಷ್ಟೇ ಕೆಲಸ ಕಾರ್ಯಗಳನ್ನ ಸತತವಾಗಿ ಎಲ್ಲರ ಜೊತೆಗೂ ಒಂದೇ ಒಂದಾಗಿ ಎಲ್ಲ ಜನಾಂಗದ ಜೊತೆಗೆ ಸೇರಿಕೊಂಡು ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಏನಾಯಿತು, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಜನತೆ ಅನಿಲ್ ಚಿಕ್ಕಮಾದು ಮೇಲೆ ಅಪಾರವಾದಂಥ ನಂಬಿಕೆ, ವಿಶ್ವಾಸ ಮತ್ತು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಒಂದು ವಿಶ್ವಾಸ ಇಟ್ಕೊಂಡು ಯಾರು ಮೊದಲನೇ ಬಾರಿ ಎಮ್ ಎಲ್ ಎ ಆದವರು ಎರಡನೇ ಬಾರಿ ಆಗೋದಿಲ್ಲ ಅಂತಕ್ಕಂಥ ನಮ್ಮ ಕೋಟೆ ಇತಿಹಾಸದಲ್ಲಿ ಅದನ್ನು ಅನಿಲ್ ಚಿಕ್ಕಮಾದು ಅವರು ಮುರಿದಿದ್ದಾರೆ, ಅದನ್ನು ದಾಖಲೆ ಮಾಡಿದ್ದಾರೆ. ದಾಖಲೆ ಮಾಡಿ ಈಗ ಎರಡನೇ ಬಾರಿ ಅವರು ಎಮ್ ಎಲ್ ಎ ಆದಮೇಲೆ ನಮ್ಮ ಅನಿಸಿಕೆ ಪ್ರಕಾರ ಅವ್ರಿಗೆ ಎಸ್ ಟಿ ಜನಾಂಗದಲ್ಲಿ ಎಚ್ ನಮ್ಮ ಮೈಸೂರು ಭಾಗ, ಚಾಮರಾಜನಗರ ಜಿಲ್ಲೆಯಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ನಮ್ಮ ಅನಿಲ್ ಚಿಕ್ಕಮಾದು ಅವರಿಗೆ ಮಿನಿಸ್ಟ್ರು ಕೊಡಬೇಕು ಅಂತಕ್ಕಂಥದ್ದು ನಮ್ಮದು ಒಂದು ಪ್ರಾತಿನಿಧ್ಯ ಇತ್ತು. ನಾವು ತೆರೆಮರೆಯಲ್ಲಿ ನಾವು ಡೆಲ್ಲಿಗೆ ಹೋದಾಗ ಅದನ್ನು ಮಾತಾಡಿದ್ದೀವಿ. ಆವಾಗ ಏನು ಹೇಳ್ತಾರೆ, ಇಲ್ಲ ಈಗ ಇದೊಂದು ಸರಿ ಅವಕಾಶ ಮಾಡ್ಕೊಳ್ಳೋಣ, ಎರಡೂವರೆ ವರ್ಷ ಆದಮೇಲೆ ಮಾಡೋಣ, ಈಗ ನಿಗಮ ಮಂಡಳಿ ಕೊಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಖಂಡಿತವಾಗಿ ಆಗ್ತಾರೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕೆ ಅಂತಂತ ಹೇಳಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಅನಿಲ್ ಚಿಕ್ಕಮಾದು ಎಸ್ ಟಿ ಜನಾಂಗದಲ್ಲಿ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವ್ರನ್ನ ಬೆಳೆಸಲೇಬೇಕು, ಸರಿ ಹೋಗುತ್ತೆ. ಆವಾಗ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಉನ್ನತ ಸ್ಥಾನ ಬರ್ತಾರೆ. ಧ್ರುವನಾರಾಯಣ ಅವರು ಎಷ್ಟು ಹೆಸರು ಮಾಡಿದರೋ ಧ್ರುವನಾರಾಯಣ ಅಷ್ಟೇ ಅನಿಲ್ ಚಿಕ್ಕಮಾದು ಅವರು ಹೆಸರು ಮಾಡಿ ಇಡೀ ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲಿ ಓಡಾಡಿ ಸಂಘಟನೆ ಮಾಡಲಿ ಅಂತಕ್ಕಂಥ ನಮ್ಮ ಅನಿಸಿಕೆ.
ಮೊದಲನೇದಾಗಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಆ, ಸಿದ್ದರಾಮಯ್ಯ ಅವರು ಹಾಗೂ ನಮ್ಮ ಕಾಂಗ್ರೆಸ್ ಪ- ಪ್ರದೇಶ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ ಸಾಹೇಬರ ಆಶೀರ್ವಾದದಿಂದ ನಮ್ಮ ಅನಿಲ್ ಚಿಕ್ಕಮಾದು, ಹೆಗ್ಗಡದೇವನಕೋಟೆ ತಾಲೂಕಿನ ಶಾಸಕರಾದಂಥ ಅನಿಲ್ ಚಿಕ್ಕಮಾದುರವರಿಗೆ ನಿಗಮ ಮಂಡಳಿ ಮಂಡಳಿನಲ್ಲಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಕ್ಕೆ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ನಮ್ಮ ದಿವಂಗತ ಧ್ರುವನಾರಾಯಣ ಸಾಹೇಬರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ಅವರ ಸಹಕಾರದಿಂದ ಇವತ್ತು ಅನಿಲ್ ಚಿಕ್ಕಮಾದುರವರಿಗೆ ಹೆಚ್ಚಿನ ರೀತಿ ಸಹಾಯ ಆಗಿ ಇವತ್ತು ಎರಡನೇ ಬಾರಿ ಶಾಸಕರಾಗಿದೆ ಆಗಿರೋದಕ್ಕೆ ಅವರ ಕೃಪಾ ಕಟಾಕ್ಷನೇ ಕಾರಣ. ಜೊತೆಗೆ ಇವರ ಪೂಜ್ಯವರ ತಂದೆಯವರಾದಂಥ ದಿವ ದಿವಂಗತ ಚಿಕ್ಕಮಾದು ಸಾಹೇಬರ ಕೆಲಸ ಕಾರ್ಯಗಳು, ಅವ್ರು ನಡ್ಕೊಂಡಂಥ ರೀತಿ, ಇವತ್ತು ಎರಡನೇ ಬಾರಿ ಶಾಸಕರಾಗಿ ಅವರೂ ಕೂಡ ಅವರ ಸಹಕಾರ ಭಾಳ ಅತ್ಯಗತ್ಯ ಆಗಿತ್ತು. ಆ ನಿಟ್ಟಿನಲ್ಲಿ ಶಾಸಕರು ಅವರ ತಂದೆಯ ಮಾರ್ಗದರ್ಶನದಂತೆ ಅವರು ಮಾಡಿರ್ತಕ್ಕಂಥ ಕೆಲಸಗಳು, ಅವರು ನಮ್ಮ ಜೊತೆಲಿಲ್ಲ, ಧ್ರುವನಾರಾಯಣ ಸಾಹೇಬರು ಮತ್ತು ನಮ್ಮ ಅನಿಲ್ ಚಿಕ್ಕ ಚಿಕ್ಕ ಚಿಕ್ಕಮಾದು ಸಾಹೇಬರು ನಮ್ಮ ಜೊತೆಯಲ್ಲಿ ಈಗಿಲ್ಲ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಅವರ ಅಭಿವೃದ್ಧಿ ಕೆಲಸಗಳು ಸದಾ ನಮ್ಮ ತಾಲೂಕಿನಲ್ಲಿ ಇನ್ನೂ ನೂರು ವರ್ಷ ಆದರೂ ಕೂಡ ಅವ್ರ ಹೆಸರನ್ನ ಮರೆ ಮರೆದ ಮರೆಯದೇ ಇರ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ. ನಾವು ಖಂಡಿತವಾಗಿಯೂ ಕೂಡ ನಮ್ಮ ನಿರೀಕ್ಷೆ, ತಾಲೂಕಿನ ನಿರೀಕ್ಷೆ ಸಚಿವರಾಗಿ ಆಗೇ ಆಗ್ತಾರೆ. ಇನ್ನು ಎರಡು ವರ್ಷಗಳ ನಂತರ ಖಂಡಿತವಾಗಿ ನಮ್ಮ ತಾಲೂಕಿಗೆ ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಆ ಕೊಟ್ಟರೆ ಅವ್ರಿಗೆ ದಯಮಾಡಿ ನಮ್ಮ ತಾಲೂಕು ಹಿಂದುಳಿದಂಥ ತಾಲೂಕು ಜಾಸ್ತಿ ಅಭಿವೃದ್ಧಿ ಮಾಡೋದಕ್ಕೆ ಈ ಸರ್ಕಾರ ಒಂದು ಅವಕಾಶವನ್ನು ಕೊಟ್ಟರೆ ಅಭಿವೃದ್ಧಿ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವು ಭರವಸೆಗಳನ್ನ ಇಟ್ಕೊಂಡಿದ್ದೀವಿ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ತಿಳಿಸ್ತಾ,
ನಮ್ಮ ಜನಪ್ರಿಯ ಶಾಸಕರಾದಂಥ ಅನಿಲ್ ಚಿಕ್ಕಮಾದು ಅವರಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ರಾಷ್ಟ್ರದ ಭಾರತೀಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಇವರ ಒಂದು ನೇತೃತ್ವದಲ್ಲಿ ನಮ್ಮ ಸ ತಾಲೂಕಿಗೆ ಇವತ್ತು ಒಂದು ರಾಜ್ಯ ನಿಗಮ ಸ್ಥಾನವನ್ನು ದೊರಕಿಸ್ಕೊಟ್ಟಿದ್ದಾರೆ. ಎರಡನೇ ಬಾರಿಗೆ ಶಾಸಕರು ಅತಿ ಹೆಚ್ಚಿನ ಮತಗಳಿಂದ ತಾಲೂಕಿನ ಎಲ್ಲ ಮತದಾರರು ಗೆಲ್ಲಿಸಿದ ದೇಶದಿಂದ, ಎರಡನೇ ಬಾರಿಗೆ ಶಾಸಕರಾದ ದೇಶದಿಂದ ನಮ್ಮ ತಾಲೂಕಿನ ಗುರುತಿಸಿ ಹಿಂದುಳಿದ ತಾಲೂಕು ಅಂತೇಳಿ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇವತ್ತು ಅವಕಾಶ ಮಾಡಿಕೊಟ್ಟವ್ರೆ. ಶಾಸಕರ ತಂದೆ ದಿವಂಗತ ಚಿಕ್ಕಮಾದು ಸಾಹೇಬರು ಒಳ್ಳೆಯ ಕೆಲಸಗಳನ್ನೆಲ್ಲ ಮಾಡದ ಒಂದು ಅಭಿಪ್ರಾಯ ಇವತ್ತು ಮಗನಿಗೆ ಒಳ್ಳೆಯದಾಗಿದೆ. ಜೊತೆಗೆ ದಿವಂಗತ ಧ್ರುವನಾರಾಯಣ ಸಾಹೇಬರು ನಮ್ಮ ಶಾಸಕರನ್ನ ಕರೆದು ಕಾಂಗ್ರೆಸ್ಸಿಗೆ ಸೇರಿಸಿ ಸಿದ್ದರಾಮಯ್ಯ ಸಾಹೇಬರಿಗೆ ಟಿಕಿ ಹೇಳಿ ಟಿಕೆಟ್ ಕೊಡಿಸಿ ಗೆಲ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ದಿವಂಗತ ದಿವ ಧ್ರುವನಾರಾಯಣ ಸಾಹೇಬ್ರಿಗೆ, ದಿವಂಗತ ಚಿಕ್ಕಮಾದು ಸಾಹೇಬ್ರಿಗೆ, ಜೊತೆಗೆ ಇವತ್ತಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ದಿನಗಳಲ್ಲಿ ಸಚಿವರ ಸ್ಥಾನನ ಕೊಡ್ತಾರೆ ನಮ್ಮ ತಾಲೂಕಿಗೆ. ಯಾಕೆ ಅಂತಂದರೆ ಎಂಟು ಜಿಲ್ಲೆಯಲ್ಲಿ ಎಸ್ ಟಿ ಸಮುದಾಯಕ್ಕೆ ಸೇರಿದ ನಮ್ಮ ಶಾಸಕರೇ ನಾಯಕ ಸಮಾಜಕ್ಕೆ ಸೇರಿದ ಏಕೈಕ ಶಾಸಕರು. ಆ ಒಂದು ಕಾರಣಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಮಂತ್ರಿಗಳನ್ನ ಕೊಡ್ತಾರೆ ಸಿದ್ದರಾಮಯ್ಯ ಸಾಹೇಬರು ಅಂತ ಭರವಸೆ ಇದೆ. ತಾಲೂಕಿಗೆ ಹೆಚ್ಚಿನ ಅನುದಾನವನ್ನು ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿ ಅದೇ ರೀತಿ ಕೊಡ್ತಾ ಇದ್ದಾರೆ. ಹಿಂದುಳಿದ ತಾಲೂಕಿಗೆ ನಮ್ಮ ಎಮ್ ಎಲ್ ಎ ಅವರು ಏನು ತಗೋ ಹೋದ್ರು ಅಭಿವೃದ್ಧಿ ವಿಚಾರವಾಗಿ ಸೈನ್ ಹಾಕಿ ಕೊಡ್ತಾರೆ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು, ಉಪಮುಖ್ಯಮಂತ್ರಿಗಳಿಗೆ. ಅವ್ರನ್ನ ಆಯ್ಕೆ ಮಾಡಿದಂಥ ಜನ ನಾವೇ ಲೆಕ್ಕಿ. ಶಾಸಕರು ಉತ್ತಮವಾಗಿ ಎಲ್ಲರೂ ಸಮಾಚಿತವಾಗಿ ಕರ್ಕೊಂಡು ಹೋಗ್ತಾರೆ ಸಮಾಜ, ಎಲ್ಲ ಸಮಾಜದವ್ರನ್ನ. ಅದರಿಂದ ಅವರು ಲಕ್ಕಿ ಲಕ್ಕಿ. ಹೆಗ್ಗಡದೇವನಕೋಟೆ ತಾಲೂಕಿನ ಹೋಟೆಲ್ ಲಕ್ಕಿ. ಇವತ್ತು ಒಂದು ಬೆಂಗಳೂರಲ್ಲಿ ಒಂದು ಆಫೀಸ್ ಕೊಟ್ಟು ಇದುವರೆಗೆ ಎಂ ಶಿವಣ್ಣವ್ರು ಬಿಟ್ಟರೆ ಇವರೇ ಈಗ ನಮಗೆ ಸರ್ಕಾರದ ಒಂದು ಗೂಟದ ಕಾರಲ್ಲಿ ತಿರುಗಾಡದಂಥ ಎಮ್ ಎಲ್ ಎ ಅವರು ಇವರೇ. ಸ್ವತಂತ್ರ ಪೂರ್ವದಲ್ಲಿ ಎಸ್ ಎಂ ಕೃಷ್ಣವ್ರ ಸರ್ಕಾರದಲ್ಲಿ ಎಂ ಶಿವಣ್ಣವರು, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಅನಿಲ್ ಚಿಕ್ಕಮಾದು ಸಾಹೇಬರು.
ನಮ್ಮ ತಾಲೂಕಿನ ಪರವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ತಾಲೂಕಿನಲ್ಲಿ ಎಮ್ ಎಲ್ ಎ ಅವರು ಯಾ ಎಲ್ಲ ಸಮಾಜದವ್ರನ್ನೂ ಎಲ್ಲ ಎಲ್ಲ ಸಮಾಜದವ್ರನ್ನೂ ವಿಶ್ವಾಸ ತಗೊಂಡು ದೊಡ್ಡವ್ರಿಗೆ ಯಾವ ಥರ ನಡ್ಕೋಬೇಕು, ಚಿಕ್ಕವ್ರಿಗೆ ಯಾವ ಥರ ನಡ್ಕೋಬೇಕು, ಮುದುಕರ್ಗೆ ಯಾವ ಥರ ನಡ್ಕೋಬೇಕು, ಎಲ್ಲ ಸಮಾಜದವ್ರನ್ನೂ ವಿಶ್ವಾಸ ತಗೊಂಡು ಒಂದು ಬಂಡಿ ನಡ್ಸ್ಕೊ ಹೋಗ್ತಾಯಿದ್ದಾರೆ. ಅಂಥವ್ರಿಗೆ ಇವತ್ತು ನಿಗಮ ಮಂಡಳಿ ಅಧ್ಯಕ್ಷರು ಕೊಟ್ಟಿದ್ದಾರೆ, ತುಂಬ ಒಳ್ಳೆಯದಾಯಿತು. ನಾವು ಈ ಈ ಸಮಯದಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಾವು ತಾಲೂಕು ಧ್ರುವನಾರಾಯಣ ಸಾಹೇಬರು ಇಂಪಾರ್ಟೆಂಟಾಗಿ ಧ್ರುವನಾರಾಯಣ ಸಾಹೇಬರು, ಆ ಧ್ರುವನಾರಾಯಣ ಸಾಹೇಬರು ಇಲ್ಲ ಅಂತಂದರೆ ರಾಜಕೀಯ ಭವಿಷ್ಯನೇ ಇರಲಿಲ್ಲ. ಆದರೆ ಅವ್ರನ್ನ ಕರ್ಕೊಂಬಂದು ಎಮ್ ಎಲ್ ಎ ಮಾಡಿ ಅವ್ರನ್ನ ಈ ಒಂದು ಉನ್ನತವಾದ ಸ್ಥಾನಕ್ಕೆ ಹಚ್ಚಿದ್ದಾರೆ. ಆ ಕಾರಣದಿಂದ ನಾವು ತಾಲೂಕು ಅವ್ರ ಫೋಟೋ ಮಡಗಿದ್ದಾರೆ. ಯಾಕಂತಂದ್ರೆ ಅವ್ರ ತಂದೆ ಸಾಮಾನ್ಯವಾಗಿ ಇಟ್ಕೊಂಡಿದ್ದಾರೆ ಅವರು. ಅವ್ರ ತಂದೆ ಪಕ್ಕದಲ್ಲಿ ಹೆಂಗೆ ಅವ್ರ ತಂದೆ ಇದ್ದಾರೆ ಅದೇ ಥರನೇ ಧ್ರುವನಾರಾಯಣ ಸಾಹೇಬ್ರನ್ನ ಫೋಟೋನ ಪಕ್ಕದಲ್ಲಿ ಇಟ್ಟು ಅವರು ಪೂಜೆ ಮಾಡ್ತಾರೆ. ಅದಕ್ಕೆ ಯಾವ ಕಾರಣಕ್ಕೂ ಮರೆಯಲ್ಲ ಅವರು, ಯಾವ ಕಾರಣಕ್ಕೂ ಮರೆಯಲ್ಲ. ಅದೇ ಥರ ಅವ್ರ ಮ ತಂದೆನೇ ಯಾವ ಥರ ನೋಡ್ಕೋತಾರೆ ಅದೇ ಥರನೇ ಅವ್ರನ್ನೂ ನೋಡ್ಕೋತಾರೆ. ಚಿಕ್ಕಮಾದು ಸಾಹೇಬರು ಎಮ್ ಎಲ್ ಎ ಆತೋಟಿಂದ ನಾವು ನೋಡ್ತಾ ಇದ್ದೀವಿ. ಒಂದು ಯಾವುದೇ ಒಂದು ಹುಡುಗ ಬರಲಿ, ಅವ್ರಿಗೇನು ಮಾಡಬೇಕು ನಡ್ಕೋತಾರೆ, ಆ ಥರ ನಡೀತಾರೆ. ದೊಡ್ಡವ್ರು ಬರಲಿ, ದೊಡ್ಡವ್ರಿಗೆ ಯಾವ ಥರ ಮಾಡಬೇಕು ಆ ಥರ ಮಾಡ್ತಾರೆ. ಮಧ್ಯಮ ವರ್ಗದವ್ರು ಬಂದರು ಆ ಥರ ಅವ್ರಿಗೆ ಯಾವ ಥರ ನಡ್ಕೋಬೇಕು ಆ ಥರ ನಡ್ಕೋತಿದ್ದಾರೆ. ಆಮೇಲೆ ಎಲ್ಲ ಸಮಾಜದವ್ರನ್ನೂ ವಿಶ್ವಾಸ ತಗೊ ಹೋಗ್ತಾ ಇದ್ದಾರೆ ಸರ್. ಯಾವ ಸ ಯಾವ ಕಾರಣಕ್ಕೂ ಬರಲ್ಲ ಅವ್ರಿಗೆ. ಇನ್ನೂ ಮಿನಿಸ್ಟ್ರು ಕೊಟ್ಟರು ಕೂಡ ಯಾವ ಕೋಡು ಬರಲ್ಲ ಅವ್ರಿಗೆ. ಹೆಂಗಿರ್ತಾರೆ ಅದೇ ಥರ ಇರ್ತಾರೆ. ಏ ಕೋಟೆ ಜನಾಂಗ ತುಂಬ ತುಂಬ ಅದೃಷ್ಟ ಅಂತಂದರೆ ಈಗ ನೆಕ್ಸ್ಟ್ ಈಗ ಈಗ ಎರಡನೇ ವರ್ಷಕ್ಕೆ ಮಿನಿಸ್ಟ್ರ್ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಆಯ್ತಾರೆ, ಮಿನಿಸ್ಟ್ರ್ ಆಗ್ತಾರೆ. ಅದು ಯಾವ ಕಾರಣಕ್ಕೂ ನಾವು ಅದನ್ನು ಮಿನಿಸ್ಟ್ರ್ ಆಗೋದನ್ನು ತಪ್ಸೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಿನಿಸ್ಟ್ರ್ ಆಗ್ತಾರೆ. ನಮ್ಮ ಕೋಟೆ ಜನತೆ ಪರವಾಗಿ ನಮ್ಮ ಇವರಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳು ಯಾಕೆ ಇಷ್ಟಪಡ್ತೀನಿ.
ಇವತ್ತೇನಪ್ಪ ಅಂದರೆ ತುಂಬ ಸಂತೋಷ ಆಗ್ತಾಯಿದೆ. ಒಳ್ಳೆಯ ಹಬ್ಬದ ವಾತಾವರಣ, ನಮಗೆ ತುಂಬ ಸಂಭ್ರಮದ ಒಂದು ಸಡಗರದ ದಿನ. ಇವತ್ತು ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ದಿನ ಅಂತಂದ್ರೆ ಹೇಳಿದ್ರು ತಪ್ಪಾಗಲಾರ್ದು. ಯಾಕಂದರೆ ಇವತ್ತು ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬ್ರಿಗೆ ಪ್ರಥಮವಾಗಿ ನಮ್ಮ ಎಂ ಪಿ ಧ್ರುವನಾರಾಯಣ ಸಾಹೇಬರು ಅವ್ರಿಗೆ ಅವ್ರ ತಂದೆ ತೀರೋದ ತಕ್ಷಣ ನಮಗೆ ಅವತ್ತು ಕ್ಯಾಂಡಿಡೇಟ್ ಹುಡುಕ್ತಾ ಇರಬೇಕಾದ್ರೆ ಇವ್ರ ಮನೆ ಮೇಲೆ ಕಣ್ಣು ಬಿದ್ದು ಅನಿಲ್ ಚಿಕ್ಕಮಾದು ಅವರೇ ನಮಗೆ ಸೂಕ್ತ ಕ್ಯಾಂಡಿಡೇಟು ಅಂತೇಳಿ ಅವ್ರನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಕರ್ಕೊಂಡೋಗಿ ಇವ್ರನ್ನ ಟಿಕೆಟು ವಿಚಾರವಾಗಿ ಇವ್ರಿಗೆ ಕೊಟ್ಟರೆ ಸೂಕ್ತ, ಇವ್ರು ಗೆಲ್ತಾರೆ, ಎಲ್ಲ ಇದಿದೆ ಅಂತೇಳಿ ಅವ್ರಿಗೆ ಸಾಹೇಬ್ರಿಗೆ ವಿಚಾರ ಮೂಡಿಸಿ ಅವರು ನೈಟು ಕರ್ಕೊಂಡು ಹೋದ ತಕ್ಷಣ ಅವ್ರಿಗೆ ನೀನು ಫಸ್ಟು ನಿಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ಗೆ ರಾಜೀನಾಮೆ ಕೊಟ್ಟು ಬಾ ಅಂತೇಳಿ ಅವ್ರನ್ನ ಹೇಳ್ದಾಗ ಅದೇ ತಕ್ಷಣ ಕೂಡ ಇವರು ನಡ್ಕೊಂಡು ಅವ್ರಿಗೆ ಟಿಕೆಟ್ ಕೊಟ್ಟ ತಕ್ಷಣ ಅವರ ಒಂದು ಇದರಲ್ಲಿ ಧ್ರುವನಾರಾಯಣ ಸಾಹೇಬ್ರ ಆಶೀರ್ವಾದದಿಂದ ಮತ್ತು ಅನಿ ಮಾನ್ಯ ಚಿಕ್ಕಮಾದು ಸಾಹೇಬರು ಏನು ಅಭಿವೃದ್ಧಿ ಕೆಲಸ ಮಾಡಿದರು, ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರಿಂದ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೊಡ್ತಿರ್ತಕ್ಕಂಥ ಅನುದಾನದಲ್ಲಿ ತುಂಬ ಚೆನ್ನಾಗಿ ನಮ್ಮ ತಾಲೂಕಿನಲ್ಲಿ S C P T S P ಅವತ್ತೇ ಕೂಡ ಸೆವೆಂಟಿ ಪರ್ಸೆಂಟು ಎಲ್ಲ ಕೆಲಸ ಕಾರ್ಯಗಳೆಲ್ಲ ಮುಗ್ದಾಯಿತು. ಸೊ ಆ ಒಂದು ಅಭಿವೃದ್ಧಿ ಜೊತೆಗೆ ನಮ್ಮ ಧ್ರುವನಾರಾಯಣ ಸಾಹೇಬರು, ನಮ್ಮ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರ ಆಶೀರ್ವಾದದಿಂದ ಅವತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಎಮ್ ಎಲ್ ಎ ಆಗಿ ವಿರೋಧ ಪಕ್ಷದ ಸರ್ಕಾರ ಇದ್ದರೂ ಕೂಡ ಅವರು ಸುಮಾರು ಸಾವಿರದ ಐನೂರ ಹತ್ತೊಂಬತ್ತು ಕೋಟಿ ರೂಪಾಯಿನ ನಮ್ಮ ತಾಲೂಕಿಗೆ ಅವರ ಹಣವನ್ನು ಸ್ಯಾಂಕ್ಷನ್ ಮಾಡಿಸಿ ಅಭಿವೃದ್ಧಿ ಮಾಡೋದ್ರಲ್ಲಿ ಛಲ ಬಿಡ್ದನೆ ಕೆಲಸವನ್ನು ಮತ್ತು ಜನಗಳ ವಿಶ್ವಾಸವನ್ನು, ಸರ್ಕಾರ ಇಲ್ಲಾಂದರೆ ಗೊತ್ತು ನಿಮಗೆ ಆಟೋಮೆಟಿಕಲಿ ಅವ್ರಿಗೆ ವಿರೋಧ ಸ್ಟಾರ್ಟ್ ಆಗಿರ್ತದೆ. ಆದರೆ ಇವರು ವಿರೋಧ ಇಲ್ಲವೇ ಇಲ್ಲ. ಯಾವ ಊರಿನಲ್ಲಿ ಹೋದರೂ ಇವ್ರಿಗೆ ನಮಗೆ ಆಗ್ತಾಯಿದೆ ಹಂಡ್ರೆಡ್ ಪರ್ಸೆಂಟ್. ಅದರ ಅದರಲ್ಲಿ ಎರಡು ಮಾತಿಲ್ಲ, ಅದರಲ್ಲಿ ಎರಡು ಮಾತಿಲ್ಲ. ಸೊ ಹಂಗಾಗಿ ಅವ್ರಿಗೆ ಯಾವ ನಾವು ಈ ಮತ್ತೆ ಚುನಾವಣೆಗೆ ಹೋದಾಗ ಯಾವಾಗಲೂ ವಿರೋಧಿ ಅಲೆ ಇದ್ದೇ ಇರ್ತದಲ್ವ. ಯಾವ ಊರಲ್ಲಿ ಹೋಗಿ ಇವ್ರಿಗೆ ಆರತಿ ಬೆಳಗಿ ವಾಲೆ ವಾದ್ಯ ಡೋಲು ಬಾರಿಸ್ಕೊಂಡು ಆ ಜನ ನೋಡ್ತಾ ಇದ್ರೆ ಎಲ್ಲ ಹಳ್ಳಿಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲೂ ಪ್ರತಿ ಹಳ್ಳಿಗಳಲ್ಲೂ ಒಂಥರ ಹಬ್ಬದ ವಾತಾವರಣವನ್ನು ನಿರ್ಮಾಣ ಆಗ್ತಾಯಿತ್ತು. ನಾನು ಅವತ್ತೇ ಹೇಳಿದೆ, ಮೊತ್ತದಲ್ಲಿ ನಾನು ಕ್ಯಾನ್ವಾಸಲ್ಲಿದ್ದೆ ಅವತ್ತು. ಕಡಿಮೆ ಅಂದರೂ ಹೋದ ಸಾರಿ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಓಟ್ ತೊಗೊಂಡಿದ್ದಾರೆ. ಈ ವರ್ಷ ಇನ್ನೂ ಹತ್ತು ಸಾವಿರ ಓಟ್ ತೊಗೊಂಡು ಮೂವತ್ತೈದು ಸಾವಿರ ಲೀಡಿಂಗಲ್ಲಿ ಗೆಲ್ತಾರೆ ಅಂತ ನನ್ನ ವೀಡಿಯೋ ಕೂಡ ಇದೆ, ನಾನು ಕಳಿಸ್ಕೊಡ್ತೀನಿ ನಿಮಗೆ. ಅವತ್ತೇ ಹೇಳಿದ್ದೆ ಈ ಮೂವತ್ತೈದು ಸಾವಿರ ಲೀಡಿಂಗಲ್ಲಿ ಗೆಲ್ತಾರೆ ಅಂತ. ನಾವು ಕ್ಯಾನ್ವಾಸಲ್ಲಿ ನೋಡೋದು ಗೊತ್ತಾಗೋಗುತ್ತೆ ನಮಗೆ ಒಂದು ವಾತಾವರಣ. ಸೊ ಹಾಗಾಗಿ ಅವ್ರಿಗೆ ತಾಯಿ ಚಿಕ್ಕಮ್ಮ ಚಿಕ್ಕದೇವಿ ಚಾಮುಂಡೇಶ್ವರಿ ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಆಶೀರ್ವಾದ ಸದಾ ಇವ್ರ ಮೇಲೆ. ಮತ್ತು ಅವರು ಸಿದ್ದರಾಮಯ್ಯ ಸಾಹೇಬ್ರು ಹೆಂಗೆ ನೋಡ್ಕೊತಾ ಇದ್ದಾರೆ ಇವರು ಅಂದರೆ, ಇವರು ಕೂಡ ಒಬ್ಬ ಮಗ ಅತ್ತೆ. ಸೊ ಡಾಕ್ಟ್ರು ನಮ್ಮ ಯತಿನ ಸಿದ್ದರಾಮಯ್ಯ ಸಾಹೇಬರು ಮತ್ತು ಇವ್ರನ್ನ ಒಂಥರ ಜೋಡಿ ಎತ್ತುಗಳ ಥರ ನೋಡ್ಕೊತಾರೆ. ಆ ಅದನ್ನು ಇವರು ಕೂಡ ಉಳಿಸ್ಕೊಂಡಿದ್ದಾರೆ. ಜನಗಳ ವಿಶ್ವಾಸನೂ ಕೂಡ ಇದೆ, ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದಾರೆ, ಜನನೂ ರಾಗಿಯಾಗಿ ಬೆಳೀತಾ ಇದ್ದಾರೆ. ಇವತ್ತು ಕೂಡ ಇವ್ರಿಗೆ ಇವತ್ತು ಕ್ಯಾಬಿನೆಟ್ ಇದೆಲ್ಲ ದರ್ಜೆ ಕೊಟ್ಟಿದ್ದಾರೆ ಅವ್ರಿಗೆ. ಇವತ್ತು ಮಿನಿಸ್ಟ್ರ್ ಕೊಡಬೇಕು ಅಂತ ತುಂಬ ಆಸೆ ಇತ್ತು. Because ಅಂದರೆ ಮೈಸೂರು ಡಿವಿಷನಲ್ಲಿ ಏನು ಒಂಬತ್ತು ಜಿಲ್ಲೆ ಬರ್ತದೆ, ಅಲ್ಲಿ ಯಾರೂ ನಮ್ಮ ನಾಯಕ ಕಮ್ಯುನಿಟೀಲಿ ಲೀಡ್ರ್ಗಳಿಲ್ಲ. ಇವರೇ ಎಮ್ ಎಲ್ ಎ, ಒಬ್ಬರೇ single M L A. So ಹಾಗಾಗಿ ಇವ್ರಿಗೆ ನಾವು ಅದು ಆಗ್ತದೆ ಹಂಡ್ರೆಡ್ ಪರ್ಸೆಂಟು. ಎರಡು ವರ್ಷಕ್ಕೊಂದ್ಸರಿ ಚೇಂಜ್ ಆಗುತ್ತಲ್ಲ, ನೆಕ್ಸ್ಟ್ ಇದು ನಾವು ಮಿನಿಸ್ಟ್ರು ಕೊಟ್ಟೆ ಕೊಡ್ತಾರಂತ ಭರವಸೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮನಸ್ಸಲ್ಲಿದೆ. ದೇವ್ರು ಒಳ್ಳೇದು ಮಾಡಲಿ.
ಕೋಟೆ ತಾಲೂಕಿಗೆ ಇವತ್ತು ಕೋಟೆ ತಾಲೂಕಿನ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇವತ್ತು ಹಬ್ಬದ ವಾತಾವರಣ ಇದೆ, ಖುಷಿ ಪಡ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಅವತ್ತು ಗೆದ್ದಂಥ ಖುಷಿಯಲ್ಲಿ, ವಿಧಾನಸಭೆಯಲ್ಲಿ ಗೆದ್ದಂಥ ಖುಷಿಯಲ್ಲಿ ಜನರು ಎಲ್ಲರೂ ಕೂಡ ಖುಷಿಪಟ್ಟರು. ಇವತ್ತು ಎರಡನೇ ಸ್ಟೆಪ್ ಅವ್ರಿಗೆ ಅಧಿಕಾರ ಸಿಕ್ಕಿರ್ತಕ್ಕಂಥದ್ದು. ಅವತ್ತು ವಿಧಾನಸಭೆ ಅಧಿಕಾರ ಸಿಕ್ಕಿದ್ರೆ ಇವತ್ತು ಒಂದೊಂದು ಸ್ಟೆಪ್ ಮೇಲಕ್ಕೆ ಹೋಗಿದ್ದಾರೆ. ಇವತ್ತು ಒಂಥರ ಖುಷಿ ಆಗ್ತಾಯಿದೆ. ಒಂದು ಮನ್ನಣೆ ನೀಡಿ ಈ ಜನಾಂಗಕ್ಕೆ ಆಗಿರ್ಬೋದು ಅಥವಾ ಯೂಸ್ಗೆ ಆಗಿರ್ಬೋದು, ಒಂದು ಮನ್ನಣೆ ನೀಡಿ ಅವ್ರಿಗೆ ಒಂದು ಒಳ್ಳೆ ಸ್ಥಾನವನ್ನು ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ. ಅವ್ರಿಗೆ ಸರ್ಕಾರಕ್ಕೆ, ಮಂತ್ರಿಮಂಡಲಕ್ಕೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು ಅವ್ರ ಮಂತ್ರಿಮಂಡಲದವ್ರಿಗೆ ಅವ್ರಿಗೆ ಅಭಿನಂದನೆ ತಿಳಿಸಿ, ಜೊತೆಗೆ ನಮ್ಮ ಎಮ್ ಎಲ್ ಎ ಅವ್ರಿಗೆ ಇನ್ನೂ ಕೂಡ ಈ ಒಂದು ಅದಿ ಕೊಟ್ಟ ಸಾಲ ಈ ನಿಗಮದ ಅಧ್ಯಕ್ಷ ಕೊಟ್ಟ ತಕ್ಷಣ ಅವ್ರಿಗೆ ಒಂದು ಹೆಚ್ಚಿನ ಒಂದು ಅನುದಾನವನ್ನು ಕೊಟ್ಟು ಜಂಗಲ್ ಲಾಡ್ಜ್ನ ರೆಸಾರ್ಟ್ಸ್ನ ಒಂದು ಅಭಿವೃದ್ಧಿಗೆ ಅವ್ರು ಹೆಚ್ಚಿನ ಒಂದು ಸಹಕಾರವನ್ನು ನೀಡಬೇಕು ಅಂತ ಹೇಳಿ ಆ ಒಂದು ನಾನು ಅವ್ರಿಗೆ ಮನವಿ ಮಾಡ್ಕೊಂಡು ಈ ಒಂದು ಅಧಿಕಾರ ವಹಿಸ್ಕೊಂಡಿದ್ದಾರೆ ಇವತ್ತು. ಅವ್ರಿಗೆ ಸಾಹೇಬ್ರಿಗೆ ಶುಭವಾಗಲಿ ಅಂತ ಕೂಡ ನಾವು ಆಶಿಸ್ತೀವಿ. ಕಾರ್ಯಕರ್ತರಿಗೆ, ಈ ಜನಾಂಗದವ್ರಿಗೆ ಆಸೆ ಇದೆ, ಸಚಿವರಾಗಬೇಕು, ನಮ್ಮ ಈ ಭಾಗದಲ್ಲಿ ಯಾರು ಕೂಡ ಆಗಿಲ್ಲ, ನಾಯಕ ಸಮಾಜದವರು ಸಚಿವರಾಗಬೇಕು ಅನ್ನೋ ಆಸೆ ಇದೆ. ಆದರೆ ಈ ಸ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಚ್ಚಿನದಾಗಿ ನಮ್ಮ ಕ ನಾಯಕ ಜನಾಂಗಕ್ಕೆ ಪ್ರಾತಿನಿಧ್ಯವನ್ನು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ. ಇವತ್ತು ಈ ಎರಡು ಇದ್ದಂಥ ಒಂದು ಸಚಿವ ಸ್ಥಾನವನ್ನು ಮೂರು ಕೊಟ್ಟಿದ್ದಾರೆ. ಹಾಗೆ ನಿಗಮ ಮಂಡಳಿಯಲ್ಲೂ ಕೂಡ ಎರಡು ಎರಡು ಸ್ಥಾನವನ್ನು ಎರಡು ಸ್ಥಾನವನ್ನು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಮಗೆ ಒಂದು ಜೀವಿ ಆರು ಜನ ನಿಗಮ ಮಂಡಳಿ ಕೂಡ ಕೊಟ್ಟಿದ್ದಾರೆ. ನಾವು ಆದರೂ ಕೂಡ ಆಸೆ ನಮಗೆ ಈ ಭಾಗದಲ್ಲಿ ಐದು ಜಿಲ್ಲೆಗಳಲ್ಲಿ, ಹಳೆ ಭಾಗದ ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ಭಾಗ ಒಂದು ಭಾಗದಲ್ಲಿ ಒಬ್ಬರೇ ಶಾಸಕರಿದ್ದಾರೆ, ಏಕೈಕ ಶಾಸಕರು. ಜೊತೆಗೆ ದಿವಂಗತ ಎಸ್ ಚಿಕ್ಕಮಾದು ಸಾಹೇಬರ ಒಂದು ಆಸೆ ಏನಿತ್ತು, ಅವ್ರನ್ನ ನಾವು ಸಚಿವರಾಗಿ ನೋಡಬೇಕು ಅನ್ನೋ ಆಸೆ ಇತ್ತು. ಅವ್ರ ಮಗನಲ್ಲಿ ಇವತ್ತು ಅದನ್ನು ಕಾಣಬೇಕು ಅಂತ ಇಡೀ ಆ ಭಾಗದ ಒಂದು ಈ ಜನಾಂಗದವ್ರ ಆಸೆ ಇದೆ. ಅದು ಮುಂದಿನ ದಿನಗಳಲ್ಲಿ ಇದು ನಮಗೆ ಸಚಿವರು ಕೊಡ್ತಾರಂತ ಆಸೆ ಇತ್ತು. ಆದರೆ ನಮಗೆ ನಿರಾಸೆ ಮಾಡಿದ್ದಾರೆ ಅನ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಆ ಸ್ಥಾನವನ್ನು ನಿಗಮ ಮಂಡಳಿ ಮು ಅಧ್ಯಕ್ಷರು ಮಾಡೋದ್ರ ಮುಖಾಂತರ ತುಂಬಿದ್ದಾರೆ. ಮುಂದಿನ ದಿನಗಳಲ್ಲಿ ಕೊಡ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ. ಯಾಕಂದರೆ ಆ ಭಾಗಕ್ಕೆ ನಮಗೆ ಸಂಘಟನೆ ಬೇಕಲ್ಲ ಸರ್. ಈ ಐದು ಜಿಲ್ಲೆಗಳಿಗೆ ಈ ಜನಾಂಗದ ಒಂದು ಸಂಘಟನೆ ಬೇಕು, ಕೊಡಲೇಬೇಕು. ಧ್ವನಿಯಾಗಿ ಈ ಜನಾಂಗದವರ ಧ್ವನಿಯಾಗಿ ಕೆಲಸ ಮಾಡಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಇವರ ಒಂದು ಸಂಘಟನೆ ದೃಷ್ಟಿ ಇಟ್ಕೊಂಡು ಆ ಭಾಗಕ್ಕೆ ಈ ಒಂದು ನಾಯಕ ಜನಾಂಗಕ್ಕೆ ಪ್ರಾತಿನಿಧ್ಯ ಕೊಡೋದ್ರ ಜೊತೆಗೆ ಸಚಿವ ಸ್ಥಾನವನ್ನು ಮುಂದಿನ ದಿನಗಳಲ್ಲಿ ಕೊಡ್ತಾನೆ ಅನ್ನೋ ಒಂದು ನಂಬಿಕೆ ನಮಗಿದೆ ಈ ಜನಾಂಗಕ್ಕೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.